So hi ಎಲ್ಲ everyone, welcome back to Thaja Street Food. ನಾ ಇವತ್ತು ಇನ್ನೊಂದು ಭರ್ಜರಿ ಬಾಡೂಟ ಮಾಡೋದಕ್ಕೆ ರಾಜಾಜಿನಗರಕ್ಕೆ ಬಂದಿದ್ದೀವಿ. ಹಳ್ಳಿ ಹಟ್ಟಿ ಬಾಡೂಟ ಅಂತ ಹೇಳ್ಬಿಟ್ಟು ಇದು ಲೊಕೇಶನ್ ಬಂದ್ಬಿಟ್ಟು Rajajinagar R T O office ಇದೆ ಅಂತಲ್ಲ, ಅದರ ಪಕ್ಕಲ್ಲೇ ಇರುವಂಥದ್ದು. ಬಂದರೆ ಒಳ್ಳೆ ಭರ್ಜರಿ ಬಾಳೆ ಎಲೆ ಬಾ ಬಾಡೂಟ ಸಿಗುತ್ತೆ. ಅಂದರೆ ಎಲ್ಲ ನಿಮಗೆ ಮಾಡೋವಂಥದ್ದು ಸೌದೆ ಒಲೆಯಲ್ಲಿ, ಸೌದೆ ಒಲೆಯಲ್ಲಿ ಮಾಡಿ ಕೊಡೋವಂಥದ್ದು. ಪ್ಲಸ್ ಇನ್ನೊಂದೇನೆಂದರೆ ನೀವು ನಾರ್ಮಲ್ ನಾರ್ಮಲಾಗಿ ಎಲ್ಲ ಕಡೆಯೂ ನಿಮಗೆ ಬೈ ಒನ್ ಗೆಟ್ ಒನ್ ಅಂದರೆ ಆಫರ್ ಕೊಟ್ಟರೆ ನಿಮಗೆ ಯಾವುದೋ ಒಂದಿನ ಎರಡು ದಿನ ಕೊಡ್ತಾರೆ. ಇಲ್ಲಿ ವರ್ಷ ಪೂರ್ತಿ ಚಿಕನ್ ಬಿರಿಯಾನಿ, ನಾಟಿ ಕೋಳಿ ಚಿಕನ್ ಬಿರಿಯಾನಿ ವರ್ಷ ಪೂರ್ತಿ buy one get one free. So ಭರ್ಜರಿ ಆಫರ್ದು. ಅದ್ರ ಜೊತೆಗೆ ಒಳ್ಳೆ ನಾಟಿ style mutton items, chicken items ಎಲ್ಲ ಸಿಗುತ್ತಂತೆ. ಜಾಸ್ತಿ ಹೇಳೋದು ಬೇಡ, ಹೋಗ್ಬಿಟ್ಟು ಬಾಳೆ ಎಲೆಯಲ್ಲಿ ಹಾಕ್ಕೊಂಡು ತಿನ್ಕೊಂಡು ಇಲ್ಲಿ ಮಿಕ್ಕಿದ ಡೀಟೇಲ್ ಹೇಳ್ತೀನಿ. ಸೊ ಬನ್ನಿ ಹೋಗೋಣ. ತೊಳೆ ತೊಳೆ ಹಳ್ಳಿ ಹಟ್ಟಿ ಸ್ಪೆಷಲ್.
ನಮಸ್ತೆ, ನನ್ನ ಹೆಸರು ರಾಜೇಶ್ ಅಂತ. ಹಳ್ಳಿ ಹಟ್ಟಿ ಬಾಡೂಟದಿಂದ ನೂರು ಜನ ಕುತ್ಕೋಬೋ ಕೆಪಾಸಿಟಿ ಇದೆ. ಫ್ಯಾಮಿಲಿ ಕರ್ಕೊಂಬನ್ನಿ, ಆರಾಮಾಗಿ ಕುತ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೋದು ಸರ್. ನಮ್ಮಲ್ಲಿ ಮಟನ್ ಬಿರಿಯಾನಿ ಇದೆ, ನಾಟಿ ಕೋಳಿ ಬಿರಿಯಾನಿ ಇದೆ, ಚಿಕನ್ ಬಿರಿಯಾನಿ ಇದೆ, Mutton Kurma ಇದೆ, ಬೋಟಿ ಗೊಜ್ಜಿದೆ, Kaima ಇದೆ, ಮಟನ್ ಫ್ರೈ ಇದೆ. ಮತ್ತೆ ಚಿಕನ್ ಸ್ಟಾರ್ಟರ್ಸ್ ಅಲ್ಲಿ ಹಳ್ಳಿ ಸ್ಪೆಷಲ್ ಚಿಕನ್ ಇದೆ, ಪುದೀನಾ ಚಿಕನ್ ಇದೆ, ಪೆಪ್ಪರ್ ಚಿಕನ್ ಇದೆ, ಗುಂಟೂರು ಚಿಕನ್ ಇದೆ ಸರ್. ಸಂಡೇ ಸ್ಪೆಷಲ್ ನಾಲ್ಕೂವರೆಗೆ ಓಪನ್ ಮಾಡ್ತೀವಿ. ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ನಾಟಿ ಕೋಳಿ ಬಿರಿಯಾನಿ, ಕಾಲ್ ಸೂಪು, ಇಡ್ಲಿ, ದೋಸೆ. ಬೇರೆ ದಿನ ಹನ್ನೆರಡುವರೆಯಿಂದ ಸ್ಟಾರ್ಟು ಸರ್. ಹನ್ನೆರಡುವರೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಇರ್ತೀವಿ ಸರ್. ಎಲ್ಲರೂ ಒಂದ್ ದಿವಸ ಎರಡು ದಿವಸ ಕೊಡ್ತಾರೆ ಸರ್ ಆಫರು. ನಾವು ವರ್ಷ ಪೂರ್ತಿ ಕೊಟ್ಟಿದ್ದೀವಿ ಸರ್. ಚಿಕನ್ ಬಿರಿಯಾನಿ, ನಾಟಿ ಕೋಳಿ ಬಿರಿಯಾನಿ ತಗೊಂಡ್ರೆ ಒಂದು ತಗೊಂಡ್ರೆ ಒಂದು ಫ್ರೀ ಫ್ರೀ ಸರ್. ಇಡೀ ವರ್ಷ ಫ್ರೀ ಪೂರ್ತಿ ಫ್ರೀ ಕೊಡ್ತೀವಿ ಸರ್.
ಬೆಳ್ಳುಳ್ಳಿ ಕಬಾಬು.
ಸರ್ ನಮ್ಮದು ಇತ್ತಿ ಬೇಳೆ ಹಾಕ್ಬಿಟ್ಟು Mutton Kurma ಮಾಡ್ತೀವಿ ಸರ್. ಇತ್ತಿಗೆ ಬೇಳೆ ಇರುತ್ತೆ ನೋಡಿ ಸರ್, ಇತ್ತಿಗೆ ಬೇಳೆ Mutton Kurma ಸರ್.
ಇದು
ನಾವು ಮಾವಳ್ಳಿ ಮಟನ್ ತರೋದು ಸರ್, ಮಾವಳ್ಳಿಲಿ ಸರ್ ಮಟನ್ ತಗೊಬರೋದು ನಾವು. ಒಳ್ಳೆ ಮಟನ್ ನೋಡಿ ಸರ್.
ಡೈಲಿ?
ಹೌದು ಸರ್, ಡೈಲಿ ಮಾವಳ್ಳಿಯಿಂದನೇ ಸರ್ ಮಟನ್ ತರೋದು ನೋಡಿ ಸರ್.
ಓಕೆ, ಇದಕ್ಕೆ ಬೇಳೆ ವರ್ಷ ಪೂರ್ತಿ ಸಿಗುತ್ತಾ
ಸರ್? ಸಿಗುತ್ತೆ ಸರ್, ಇತ್ತು ಬೇಳೆ ವರ್ಷ ಪೂರ್ತಿ ಸಿಗುತ್ತೆ ಸರ್.
ಸೂಪರ್. ಕುರಿ ಮಟನ್,
ಕುರಿ ಮಟನ್ ಸರ್, ಇದು ಕುರಿ ಮಟನ್ ಸರ್. ಇದು ನಮ್ಮ ಹೋಟ್ಲು ಹಳ್ಳಿ ಸ್ಪೆಷಲ್ ಚಿಕನ್ ಸರ್. ಇತ್ತಿಗೆ ಬೇಳೆ ಯಾಕೆ ಮಾಡ್ತೀವಿ ನೋಡಿ ಸರ್, ಫುಲ್ ಇತ್ತಿಗೆ ಬೇಳೆ ಇರುತ್ತೆ ಸರ್ ನೋಡಿ ಸರ್. ಸರ್ ಇದು ನಮ್ಮದು ಚಿಕನ್ ಫ್ರೈ ಸರ್, ತುಂಬ ಸ್ಪೆಷಲ್ ಆಗಿರುತ್ತೆ ಸರ್ ಚಿಕನ್ ಫ್ರೈ.
ಸರ್ ಕೈಮಾ ನೋಡಿ ಸರ್, ಕೈಮಾ ಉಂಡೆ ಇತ್ತಿಗೆ ಬೇಳೆ ಹಾಕ್ಬಿಟ್ಟು ಕೈಮಾ ಮಾಡ್ತೀವಿ ಸರ್ ನಾವು. ಸ್ಪೆಷಲ್ ಕೈಮಾ ಸರ್. ನಮ್ಮ ಹಳೆ ಕಾಲದಲ್ಲಿ ಏನು ಮಾಡ್ತೀವಿ ಸರ್, ಅಜ್ಜಿ ತ ಅಜ್ಜಿ ಹೇಳಿ ನಮ್ಮ ಅಜ್ಜಿ ಹೇಳ್ಕೊಟ್ಟಿರೋ ಸರ್ ಇದು ರೆಸಿಪಿನ ಸರ್. ಸೇಮ್ ಅದೇ ಥರ ಇರುತ್ತೆ. ಬೇಕಾದ್ರೆ ಒಂದು ಸಲ ಬಂದು ಟೇಸ್ಟ್ ಮಾಡಿ ನೋಡಿ ಸರ್.
ಇದ್ರೊಳಗಡೆ ಎತ್ತಿಗೆ ಬೇಳೆ ಇರುತ್ತಾ ಅಥವಾ ಸಾಂಬಾರಲ್ಲಿ ಎತ್ತಿಗೆ ಬೇಳೆನಾ?
ಒಳಗಡೆ ಒಳಗಡೆ ಇತ್ತಿಗೆ ಬೇಳೆ ಇರುತ್ತೆ ಸರ್, ಒಳಗಡೆ ಇರುತ್ತೆ.
ಮಟನ್ ಒಳಗಡೆ?
ಹೌದು, ಮಟನ್ ಒಳಗಡೆ ಇತ್ತಿಗೆ ಬೇಳೆ ಇರುತ್ತೆ.
ವಾವ್,
ಇದು ಪುದೀನ ಚಿಕನು, ನಮ್ಮಲ್ಲಿ ಸ್ಪೆಷಲ್ ಪುದೀನ ಸ್ಪೆಷಲ್ ಚಿಕನ್ ಅಂತ ಸರ್ ಇದು.
ಇದಕ್ಕೆ ಇದಕ್ಕೆ ಬೇಳೆ ಹಾಕಿಲ್ಲ.
ಇತ್ತಿಗೆ ಬೇಳೆ ಹಾಕಲ್ಲ ಸರ್ ಇದಕ್ಕೆ. ಸರ್ ಇದು ಪೆಪ್ಪರ್ ಚಿಕನ್, ನಮ್ಮಲ್ಲಿ ಪೆಪ್ಪರ್ ಚಿಕನ್ ತುಂಬ ಸ್ಪೆಷಲ್ ಸರ್. ತುಂಬ ಜನ ಬಂದವರೆಲ್ಲ ಲೈಕ್ ಮಾಡ್ತಾರೆ. ಒಂದು ತೊಗೊಂಡ್ರೆ ಇನ್ನೊಂದು ತಿನ್ನಬೇಕು ಅನ್ನಿಸ್ಬೇಕು ಸರ್, ಆ ಥರ ಇದೆ ಪೆಪ್ಪರ್ ಚಿಕನ್.
ಓ, ವೈಟ್ ಪಲಾವ್
ಹೌದು ಸರ್.
ಘಮ್ ಅಂತಿದೆಯಲ್ಲ ಸರ್.
ಹೌದು
ಇದು ಚಿಕನ್, ನಾರ್ಮಲ್ ಚಿಕನ್ ಬಿರಿಯಾನಿ.
ಹೌದು ಹೌದು ಸರ್. ಈ ಚಿಕನ್ ಬಿರಿಯಾನಿ ಸರ್ ನಮ್ಮಲ್ಲಿ ಒಂದು ಸಲ ಟೇಸ್ಟ್ ನೋಡಿ ಸರ್. ನಾವು ಫುಲ್ ಜೀರಾ ರೈಸ್ ಹಾಕಿ ಮಾಡೋದು, ನಾವು ಫುಲ್ ಜೀರಾ ರೈಸ್ ಹಾಕಿ ಚಿಕನ್ ಬಿರಿಯಾನಿ ಮಾಡೋದು ಸರ್ ನಾವು. ಸರ್ ನಮ್ಮಲ್ಲಿ ಮಟನ್ ಬಿರಿಯಾನಿ ಸರ್ ತುಂಬ ಸ್ಪೆಷಲ್ ಆಗಿರುತ್ತೆ ಸರ್. ಮಟನ್ ಬಿರಿಯಾನಿ ಮಾವಳ್ಳಿಯಿಂದ ಮಟನ್ ತಂದು ಮಾಡೋದು ಸರ್ ನಾವು.
ಓಕೆ,
ಸರ್ ನಮ್ಮಲ್ಲಿ ಇದು ಬೆಳ್ಳುಳ್ಳಿ ಕಬಾಬ್ ಅಂತ ಸರ್. ಒಂದು ಸಲ ಬಂದು ನೋಡಿ ಸರ್, ಟೇಸ್ಟ್ ನೋಡಿ ಸರ್. ಬೆಳ್ಳುಳ್ಳಿ ಕಬಾಬ್ ನಾವು ಯಾವುದು ಅಜಿನೋಮೋಟೊ ಯಾವ ಥರ ಆದಂಥ ಯಾವುದು ಯಾವುದು ಹಾಕಲ್ಲ ಸರ್ ನಾವು. ಕಲರು ಪಲರ್ ಏನೂ ಹಾಕಲ್ಲ ಸರ್. ನೋಡಿ ಸರ್,
ಬೆಳ್ಳುಳ್ಳಿ ಕಬಾಬ್,
ಬೆಳ್ಳುಳ್ಳಿ ಕಬಾಬ್ ಸರ್. ಸರ್ ಇತ್ತಿಗೆ ಬೇಳೆ ಸರ್, ಬೋಟಿ ಗೊಜ್ಜು ಸರ್ ಇದು. ಇತ್ತಿಗೆ ಬೇಳೆ ಹಾಕಿ ಬೋಟಿ ಗೊಜ್ಜು ಮಾಡ್ತೀವಿ ಸರ್ ನಾವು.
ಒಳ್ಳೆ ಬೀಗ್ರೂಟ್ ಥರ.
ಹೌದು ಸರ್, ಬೀಗ್ ರೂಟ ಸರ್. ಸರ್ ನಾವು ಸೌದೆ ಒಲೆಯಲ್ಲಿ ಮಾಡೋದು ಸರ್. ಚಿಕನ್ ಬಿರಿಯಾನಿ, ನಾಟಿ ಕೋಳಿ ಬಿರಿಯಾನಿ, ಮಟನ್ ಬಿರಿಯಾನಿ, ಮುದ್ದೆ, ವೈಟ್ ರೈಸು, Mutton kurma ಎಲ್ಲ ಸೌದೆ ಒಲೆಯಲ್ಲಿ ಸರ್ ನಾವು ಮಾಡೋದು. ನಾವು ಯಾವುದನ್ನು ಗ್ಯಾಸ್ ಯೂಸ್ ಮಾಡಲ್ಲ ಸರ್, ಸೌದೆ ಒಲೆಯಲ್ಲೇ ಮಾಡೋದು ಸರ್.
ಕೆಂಪರಾಗಿ ಮುದ್ದೆ
ಸರ್ ಕೆಂಪು ರಾಗಿ ಮುದ್ದೆ ಸರ್ ನಮ್ಮದು, ನಾವೇ ಬೀಸ್ಕೊಂಬರೋದು ಸರ್. ನಾವು ಅಂಗಡಿಲಿ ಗಿಂಗಡಿಲಿ ಯಾವುದು ತರಲ್ಲ ಸರ್ ನಾವು.
ನುಣ್ಣಗಿದೆ.
ಫಸ್ಟ್ ಟೈಮ್ ಬಂದಿದ್ದೀವಿ. ಇಲ್ಲಿ ಮಟನ್ ಫ್ರೈ ಆರ್ಡರ್ ಮಾಡಿದ್ವಿ. ಮಟನ್ ಫ್ರೈ ಚೆನ್ನಾಗಿದೆ, ಸ್ಮೂತಾಗಿದೆ, ಚೆನ್ನಾಗಿ ಬೆಂದಿದೆ, ಟೇಸ್ಟು ಸಖತ್ತಾಗಿದೆ. ಮತ್ತು ನಮ್ಮ ಫ್ರೆಂಡ್ಸ್ ಇಬ್ಬರು ಮುದ್ದೆ ಊಟ ಮಾಡಿದ್ದಾರೆ, ಅವರು ತುಂಬ ಇಷ್ಟಪಟ್ಟಿದ್ದಾರೆ. ಚಿಕನ್ ಫ್ರೈ ಆರ್ಡ್ರ್ ಮಾಡಿದ್ವಿ, ಅದು ಹಳ್ಳಿ ಚಿಕನ್ ಸ್ಪೆಷಲ್ ಅಂತ, ಅದು ಚೆನ್ನಾಗಿದೆ. ಚೆನ್ನಾಗಿದೆ, ಬರ್ಬೋದು. ಯಾ, ವರ್ತಿದೆ.
ಇದು ನಾರ್ಮಲ್ ಬಿರಿಯಾನಿನಾ?
Sir chicken biryani sir.
Chicken biryani,
Sir ಇದು Nati Koli Biriyani sir.
Nati Koli Biriyani ಒಂದಕ್ಕೊಂದು ಫ್ರೀ.
ಹೌದು ಸರ್, ಒಂದಕ್ಕೊಂದು ಫ್ರೀ ಸರ್.
ಓಕೆ, ಇದು ಫ್ರೀ ಇಲ್ಲ.
ಇದು ಮಟನ್ ಬಿರಿಯಾನಿ ಸರ್. ಇದು ಫ್ರೀ ಇಲ್ಲ sir.
Lollipop Kebab lollipop same ಮಸಾಲಾನ use ಮಾಡ್ತೀರಾ?
Lollipop sir. Sir sir ಹೌದು, ಇದು ಬೆಳ್ಳುಳ್ಳಿ ಕಬಾಬು ಸರ್.
ಬೆಳ್ಳುಳ್ಳಿ ಕಬಾಬು.
ಹೌದು ಸರ್.
ಆರ್ ಟಿ ಓದವರೆಲ್ಲ ಇಲ್ಲೇ. ಅಷ್ಟು ಬೆಳ್ಳುಳ್ಳಿ ಕಬಾಬು ಇಂದಲೇ ಟ್ರೈ ಮಾಡೋಣ, ಯಾಕಂದರೆ ಇದು ಸ್ಪೆಷಲ್ ಅಂತೆ. ಬಿಸಿ ಬಿಸಿ ಬೇರೆ ಇದೆ. ಹೆಂಗಿರುತ್ತೆ ಗೊತ್ತಾ, ಜ್ಯೂಸಿಯಾಗಿರುತ್ತೆ. ಸ್ವಲ್ಪ ಗ್ರೀನಿಶ್ ಇರುತ್ತೆ ಮಸಾಲ, ಬಟ್ ನಿಮಗೆ ಮೇಲ್ಗಡೆ ಆ ಗ್ರೀನಿಶ್ ಕಾಣೋದಿಲ್ಲ ನೋಡಿ, ಒಳಗಡೆ ಇದು ಕಾಣ್ತಿದೆಯಲ್ಲ. ಬಿಸಿ ಬಿಸಿ ಬೆಳ್ಳುಳ್ಳಿ ಕಬಾಬ್. ಓಹೋ ಓ ಗುರು, ಒಳ್ಳೆ ಫ್ಲೇವರ್ ಇದೆ. ನಾರ್ಮಲ್ ಕಬಾಬ್ಗೂ ಇದಕ್ಕೂ ಆ ಫ್ಲೇವರ್ ಮಾತ್ರ ಒಂಥರ ಮೈಲ್ಡಾಗಿ ಮಜವಾಗಿದೆ ಗುರು. ಸೆಟಲ್ಡ್ ಆಗಿರೋ ಫ್ಲೇವರು, ಮೇಲ್ಗಡೆ ಮಾತ್ರ ಗರ್ಗರಿಯಾಗಿದೆ. ಆಮೇಲೆ ಅದಕ್ಕೆ ಎಳ್ಳೆಲ್ಲ ಹಾಕಿರ್ತಾರೆ, ಅದು ಫ್ಲೇವರು ಚೆನ್ನಾಗಿದೆ. ಜ್ಯೂಸಿಯಾಗಿದೆ ಚಿಕನ್ ಮಾತ್ರ ಸಕ್ಕತ್ತಾಗಿದೆ. ಹ್ಞೂ ಬಿಸಿ ಬಿಸಿ ತಿಂತಿದ್ರೆ ಒಂದು ಮೋರ್ ಒಂದು ಮೋರ್ ಅನ್ಬೇಕು. ಸಖತ್ ಇಷ್ಟ ಆಯ್ತು ನನಗಂತೂ. Mutton Kurma, ಯಾಕಂದರೆ ಚರ್ಬಿ ನೋಡಿ ಸಕ್ಕತ್ತಾಗಿದೆ ಚರ್ಬಿ ಮಾತ್ರ. ಆಹಾ, ಜಿಡ್ಡೆಲ್ಲ ಹೆಂಗೆ ತೇಲ್ತಾ ಇದೆ ನೋಡಿ ಚರ್ಬಿದು, ಪಳ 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 ಅಂತ ಹೊಳಿತಿದೆ. ಕೆಂಪು ಮಸಾಲ ಹಾಕಿರ್ತಾರೆ, ಖಾರ ಖಾರವಾಗಿದೆ. ಚರ್ಬಿನಲ್ಲೇ ಆ ಒಂದು ಫ್ಲೇವರ್ ಸಖತ್ ಸಿಕ್ಬಿಡುತ್ತೆ ನನಗೆ. ರುಚಿಯಾಗಿದೆ. ಸಾಂಬಾರು ಸ್ವಲ್ಪ ತೆಳ್ಳಗಿದೆ ಅನ್ಸಿದ್ರು ಹಳ್ಳಿ ಸ್ಟೈಲಲ್ಲಿ ಮಾಡಿದ್ದಾರೆ. ಊರುಗಳ ಕಡೆ ಎಲ್ಲ ಹಂಗೆ ತೆಳ್ಳಗೆ ಮಾಡಿರ್ತಾರೆ, ಬಟ್ ಫ್ಲೇವರ್ ಮಾತ್ರ ಯಥೇಚ್ಛವಾಗಿರುತ್ತೆ. ಆವಾಗಲೇ ನೀವು ಚರ್ಬಿ ತೋರಿಸಿದ್ನಲ್ಲ, ಚರ್ಬಿ ನೋಡಿದ್ರಲ್ಲ, ಚರ್ಬಿ ಜೊತೆ ಮಟನ್ ನೋಡಿ ಹೆಂಗಿದೆ ಅಂತ ನೋಡ್ಗುರು. ಆವಾಗಲೇ ಬರೀ ಚರ್ಬಿ ತಿಂದಿದ್ದು, ಇದು ಚರ್ಬಿ ಜೊತೆ ಮಟನ್, ಕುರಿ ಮಟನ್. ಕಚ್ಚು ತೆಗೆದಿದ್ರೆ ಹಂಗೆ ಚರ್ಬಿ ಜೊತೆ ಮಾಂಸ. ಬೆಸ್ಟ್ ಮೀಟು, ಬಾಯಿಲ್ರೆ ಕರ್ಗೋಗ್ತಿದೆ ಮೀಟು, ಚೆನ್ನಾಗಿ ಬಂದಿದೆ. ಪ್ಲಸ್ ಚರ್ಬಿ ಇರೋದ್ರಿಂದ ಒಂಥರ ಜ್ಯೂಸಿನೆಸ್ ಇನ್ನೂ ಜಾಸ್ತಿ ಸಿಗುತ್ತೆ ತಿಂತ ತಿಂತ. ಪಕ್ಕಾ ಬಾಯಲ್ಲಂತೂ ನೀರು ಬರುತ್ತೆ ತಿಂತಾಯಿದ್ರೆ, ಅಷ್ಟು ಮಜವಾಗಿದೆ ಗುರು. ಹ್ಞೂ ಗಟ್ಟಿಯಾಗಿದೆ ನೋಡಿ ಗುರು, ಮಸಾಲ ಭರಿತವಾಗಿದೆ. ಇದ್ರೊಳಗಡೆ ಇತ್ತಿಗೆ ಬೇಳೆ ಹಾಕಿರೋದಂತೆ. ಹ್ಞೂ ಆಹಾ, ಬೆಸ್ಟಾಗಿದೆ ಗುರು. ಕೈಮಾ ಉಂಡೆನೂ ಅಷ್ಟೇ. ಆಮೇಲೆ ಆ ಕೋಟಿಂಗ್ ಏನಿದೆ ಒಳಗಡೆ, ಆ ಒಂದು ಮಸಾಲ ಫ್ಲೇವರ್ಸ್ ಏನಿದೆ, ಆ ಮಟ ಮಸಾಲ ಕನ್ಸಿಸ್ಟೆನ್ಸಿ ಏನಿದೆ ಪರ್ಫೆಕ್ಟಾಗಿದೆ. ಮಟನ್ನು ಮಟನ್ನು ಪ್ಲಸ್ ಮಸಾಲ ಎರಡು ಸಕ್ಕತ್ತಾಗಿದೆ, ಚೆನ್ನಾಗಿದೆ, ಖಾರ ಖಾರವಾಗಿದೆ. ಸ್ವಲ್ಪ ಪೆಪ್ಪರು ಜಾಸ್ತಿ ಯೂಸ್ ಮಾಡಿದ್ದಾರೆ. ಹ್ಞೂ ಆಹಾ, ನಾರ್ಮಲಾಗಿ ಕೈಮಾ ಉಂಡೆನ ಮಸಾಲದಲ್ಲಿ ಅಜ್ಜಿ ಅಜ್ಜಿ ತಿಂತೀನಿ ನಾರ್ಮಲಾಗಿ ಎಲ್ಲ ಕಡೆ. ಬಟ್ ಇಲ್ಲಿ ನಿಮಗೆ ಮಸಾಲದಲ್ಲಿ ಅದ್ದಿ ತಿನ್ನೋ ಅವಶ್ಯಕತೆ ಇಲ್ಲ. ಅದರೊಳಗಡೆ ಅಷ್ಟೊಂದು ಫ್ಲೇವರ್ ಇದೆ, ಅಷ್ಟೊಂದು ಖಾರ ಖಾರವಾಗಿರೋ ಮಸಾಲೆ ಹಾಕಿದ್ದಾರೆ, ಚೆನ್ನಾಗಿದೆ, ಇಷ್ಟ ಆಗುತ್ತೆ ಒಟ್ಟಿನಲ್ಲಿ ಕೈಮಾ ಉಂಡೆ ಕೂಡ. ಇಲ್ಲಿ ಡ್ರೈ ಥರ ಸಿಗುವಂಥ ಐಟಮ್ ಇದು. ಕಬಾಬು ಲಾಲಿಪಾಪ್ ಬಿಟ್ಟರೆ ನಿಮಗೆ ಡ್ರೈ ಥರ ಸಿಗುವಂಥ ಅಂಥ ಐಟಮು ಇದು. ಪೆಪ್ಪರ್ ಚಿಕನು, ಪೆಪ್ಪರ್ ಮಯವಾಗಿದೆ. ಕರಿಬೇವು ಗಿರ್ಬೇವು ಎಲ್ಲ ಸಕ್ಕತ್ತಾಗಿ ಹಾಕಿ ಒಗ್ಗರಣೆ ಮಾಡಿ ಇಟ್ಟಿರ್ತಾರೆ ಆಲ್ರೆಡಿ ತಪ್ಪಲೆಲ್ಲಿ. ಇದು ಇನ್ಸ್ಟಂಟ್ ಮಾಡಿಕೊಡೋದಲ್ಲ, ಆಲ್ರೆಡಿ ಮಾಡಿ ಇಟ್ಟಿರ್ತಾರೆ. ಎತ್ಕೊಂಡ ತಕ್ಷಣವೇ ಕರಿಬೇವು ಆಮೇಲೆ ಬೆಳ್ಳುಳ್ಳಿ ಎಲ್ಲ ಹಾಕಿ ಮಾಡಿರೋವಂಥ ಒಗ್ಗರಣೆ ಅದು ಟೇಸ್ಟು, ಅದ್ರ ಜೊತೆಗೆ ಪೆಪ್ಪರ್ದು ಒಂದು ರುಚಿ ಸಖತ್ತಾಗಿದೆ. ಎಲ್ಲರದನ್ನು ಅವ್ರವ್ರದ್ದೇ ಸ್ಪೆಷಲ್ ಇರ್ತದೆ ಎಲ್ಲ ರೆಸ್ಟೋರೆಂಟು. ಹಳ್ಳಿ ಹಟ್ಟಿ ಸ್ಪೆಷಲ್ ಕೂಡ ಇದೆ. ಏನು ಗೊತ್ತಾ, ಇಲ್ಲಿ ನೋಡಿ ಭಯಂಕರ ಟೆಂಪ್ಟಿಂಗ್ ಆಗಿರುವಂಥ ಚಿಕನು, ಹಳ್ಳಿ ಹಟ್ಟಿ ಸ್ಪೆಷಲ್ ಚಿಕನ್ ಇದು. ಇದಕ್ಕೂ ಕೂಡ ನಿಮಗೆ ಅವರೇ ಬೇಳೆಕಾಳು, ಅದೇ ಇದ್ಕಿದ ಬೇಳೆ ಬೇಳೆಕಾಳು ಹಾಕಿರ್ತಾರೆ. ಖಾರ ಸ್ಟ್ರಾಂಗ್ ಆಗಿರುತ್ತೆ ಇದು ನನ್ನ ಪ್ರಕಾರ. ಕೆಂಪು ಮಸಾಲ. ಹ್ಞೂ ಚಿಕನ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇಲ್ಲಿ. ಕಟ್ಟೆ ಆಗೋಯ್ತು ನೀಟಾಗಿ ಟಕ್ಕಂತ ಅಲ್ಲಲ್ಲಿ ಕಡ್ದಿದ ತಕ್ಷಣ. ನಾರ್ನಾರ್ ಗಿರ್ನಾರೆಲ್ಲ ಇಲ್ಲ. ಆಮೇಲೆ ಒಳ್ಳೆ ಫ್ಲೇವರ್ ಇದೆ. ನಾರ್ಮಲ್ ಚಿಕನ್ ಫ್ರೈ ಹೆಂಗಿದೆ ನನಗೆ, ಅದ್ರ ಜೊತೆಗೆ ಅದು ಇತ್ಕಿದ ಬೇಳೆ ಸ್ವಲ್ಪ ಟಚ್ಚು ಇಲ್ಲಿದೆ ನೋಡಿ. ಇತ್ಕಿದ ಬೇಳೆ ಇತ್ಕಿದ ಬೇಳೆ ಹಾಕಿರ್ತಾರಲ್ಲ, ಸ್ವಲ್ಪ ಟಚ್ಚು, ಜಾಸ್ತಿ ಅನಿಸಲ್ಲ ನಿಮಗೆ ಫ್ಲೇವರು, ಸ್ವಲ್ಪ ಅನಿಸುತ್ತೆ. ಚೆನ್ನಾಗಿದೆ, ಮಸಾಲೆ ಭರಿತವಾಗಿದೆ, ಚಿಕನ್ ಫ್ರೈ ಥರ. ಬೀಗ್ರೂಟು ಸ್ಟೈಲ್ ಬೋಟಿ ಬೇಕೇನಪ್ಪ, ಇಲ್ಲಿ ಬನ್ರಪ್ಪ. ಇದು ಅಷ್ಟೇ, ಇದಕ್ಕೂ ಅಷ್ಟೇ ನಿಮಗೆ ಇತ್ಕಿದ ಬೇಳೆ ಅವರೆಕಾಳು ಹಾಕಿರ್ತಾರೆ.
ಅವರೆಕಾಳು ಮೇಳ.
ಹ್ಞೂ ಅವರೆಕಾಳು ಮೇಳ ಗುರು ಇಲ್ಲಿ ನಿಮ್ಗೆ ವರ್ಷದ ಮುನ್ನೂರ ಅರವತ್ತೈದು ದಿನ ಬಂದರೂ ನಿಮಗೆ ನಿಮಗೆ ಸಿಕ್ಕೇ ಸಿಗುತ್ತಂತೆ ಅವರೆಕಾಳು ಬೋಟಿ, ಅವರೆಕಾಳು ಚಿಕನ್, ಅವರೆಕಾಳ್ದು ಕೈಮಾ ಉಂಡೆ ಸಿಕ್ಕೇ ಸಿಗುತ್ತೆ, ಚೆನ್ನಾಗಿರುತ್ತೆ. ಇದು ಸಿಕ್ಕಾಪಟ್ಟೆ ಟೆಂಪ್ಟಿಂಗ್ ಆಗಿದೆ. ಇದಕ್ಕೆ ಏನಾದ್ರು ಒಂದು ಚಪಾತಿನ ಪರೋಟನ ಇದ್ಬಿಟ್ಟಿದ್ರೆ ಮಾತ್ರ ಸೂಪರ್. ಗೊಜ್ಜು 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 ಥರ ಇದೆ, ದಪ್ಪ ದಪ್ಪ ಗೊಜ್ಜು ಗೊಜ್ಜು. ಹ್ಞೂ ಬ್ರೋ ಫಸ್ಟ್ ಕ್ಲಾಸ್ ಆಗಿದೆ. ಒಂದು ಸ್ಟ್ರಾಂಗ್ ಆಗಿರೋ ಮಸಾಲ, ಸ್ವಲ್ಪ ಪೆಪ್ಪರು, ಖಾರ ಇರುತ್ತೆ, ಖಾರ ನಿಮಗೆ ಸಿಗುತ್ತೆ, ಫೀಲ್ ಆಗುತ್ತೆ. ಬೋಟಿ ನೀಟಾಗಿ ಕ್ಲೀನ್ ಮಾಡಿರ್ತಾರೆ, ಅದು ಫ್ಲೇವರ್ ಜೊತೆ ಒಂದು ಮಸಾಲ ಏನಿದೆ ಸ್ಟ್ರಾಂಗ್ ಆಗಿರೋ ಮಸಾಲ, ಫ್ಲೇವರ್ ಬೋಟಿ ಫ್ಲೇವರ್ ಜೊತೆ ಸಖತ್ ಇಷ್ಟ ಆಗುತ್ತೆ, ಮಜಾ ಇದೆ. ನಾಟಿಕೋಳಿ Chicken Biryani, Chicken biryani ಎರಡು ಕೂಡ ಒಂದಕ್ಕೊಂದು ಫ್ರೀ, ಒಂದಕ್ಕೊಂದು ಫ್ರೀ. ಇದು ನಾಟಿ ಕೋಳಿ Chicken ಬಿರಿಯಾನಿ. ಒಂದು ಪೀಸು, ಸ್ವಲ್ಪ ರೈಸು ಹೆಂಗಿದೆ ನೋಡಿ. ಇದು ಪಲಾವ್ ಗುರು, ಬಿರಿಯಾನಿ ಅಲ್ಲ, ಇದು ಪಲಾವ್. ಸೊ ನಿಮಗೆ ಮೂರು ಸ್ಟೈಲ್ ಏನು ಬಿರಿಯಾನಿ ಸಿಗುತ್ತೆ, ಇದು ಪಲಾವ್ ಸ್ಟೈಲು, ಸ್ವಲ್ಪ ಮೈಲ್ಡಾಗಿರುತ್ತೆ ಮಸಾಲೆ. ಆಮೇಲೆ ತಿನ್ನಬೇಕಾದ್ರೇ, ತಿನ್ನೋಕ್ಕೆ ಮುಂಚೆನೇ ಒಂದು ಫ್ಲೇವರ್ ಘಮ್ ಅಂತ ಮೂಗು ಹೊಡೆಯುತ್ತೆ. ಹಾಕೊಂಡ ತಕ್ಷಣವೇ ಒಂದು ಫ್ಲೇವರ್ ಘಮ್ ಅಂತಿದೆ ನೋಡಿ. ಮಸಾಲ ಮಾತ್ರ ಸಖತ್ತಾಗಿ ಕಣ ಕಣದಲ್ಲೂ ರೈಸ ಕಣ ಕಣದಲ್ಲೂ ಮಸಾಲೆ ಚೆನ್ನಾಗಿ ಹಿಡಿದಿದೆ, ಲೈಟ್ ಮಸಾಲ. ತಿನ್ನೋಕೆ ಮುಂಚೆ ಬಾಯಲ್ಲಂತ ನೀರು ಬರುತ್ತೆ.
ಹ್ಞೂ ಆಹಾ, ಎರಡು ಮೂರು ಬಿರಿಯಾನಿನೂ ಒಂದೇ ಸರಿ ನೀವು ಹೊಡೆದ್ರೂ ಹೆವಿ ಅಂತ ಅನ್ಸಲ್ಲ ಗುರು, ಅಷ್ಟೊಂದು ಲೈಟಾಗಿದೆ ಬಿರಿಯಾನಿ. ಇದು ನಾಟಿ ಕೋಳಿ ಚಿಕನ್ ನೋಡೋಣ, ಸ್ವಲ್ಪ ಗಟ್ಟಿ ಇರುತ್ತೆ ನನ್ನ ಪ್ರಕಾರ, ಹಾರ್ಡ್ ಇರುತ್ತೆ ಚಿಕನ್ನು. ಇದೇನು ಫ್ಲೇವರ್ ಇದೆ ಬಿರಿಯಾನಿದು, ಜೊತೆಗೆ ಬೇಸ್ ಮಾಡಿ ಕುಕ್ ಮಾಡಿರ್ತಾರೆ, ಜೊತೆಗೇ ದಮ್ಮೆಲ್ಲ ಜೊತೆಗೆ ಕೊಟ್ಟಿರ್ತಾರಲ್ಲ, ಚಿಕನ್ದು ಬಿರಿಯಾನಿ ಫ್ಲೇವರ್ ಎರಡು ಒಟ್ಟಿಗೆ ಚೆನ್ನಾಗಿ ಸಿಗುತ್ತೆ. ಸೊ ಇದು ಬಂದು ಮಾವಳ್ಳಿಯಿಂದ ತಂದಿರೋ ಮಟನು. ಆ್ಯಕ್ಚುಲಿ ಇಲ್ಲಿ ಹಾಕಿರೋದೆಲ್ಲ ಮಾವಳ್ಳಿಯಿಂದ ತಂದಿರೋ ಮಟನೇನೆ, ಮಾವಳ್ಳಿಯಿಂದ ತರೋದಂತೆ. ಚರ್ಬಿ ಮಟನು. ಪೀಸ್ ಪೀಸು ಒಂದು ನಾಲ್ಕು ಪೀಸ್ ಹಾಕ್ತಾರಂತೆ. ಬಾಗ್ಬುರು ನೋಡಿ, ಸೇಮ್ ನಿಮಗೆ ನಾಟಿ ಕೋಳಿ ಚಿಕನ್ ಬಿರಿಯಾನಿ ಏನಿದೆಯಲ್ಲ ಅದ್ರ ಥರನೇ ಮಸಾಲ, ಸೇಮ್ ಮಸಾಲ, ಸೇಮ್ ಇಂಗ್ರೀಡಿಯೆಂಟ್ಸ್ ಹಾಕಿರ್ತಾರೆ. ಬಟ್ ಫ್ಲೇವರ್ ಮಾತ್ರ ಮಟನ್ ಫ್ಲೇವರ್ ಸಿಗುತ್ತೆ. ಇದರಲ್ಲಿ ಸ್ವಲ್ಪ ಚರ್ಬಿ ಎಲ್ಲ ಜಾಸ್ತಿ ಇರುತ್ತೆ, ಆ ಒಂದು ಆಯಿಲಿ ಆಯಿಲಿನೆಸ್ಸು ಕೈಗೆ ಸಿಗುತ್ತೆ ನಿಮಗೆ. ಸೇಮ್ ಮೈಲ್ಡ್ ಫ್ಲೇವರು ಜೊತೆಗೆ ಚರ್ಬಿ ಅಂದರೆ ಮಟನ್ ಫ್ಲೇವರು, ಆಯಿಲಿನೆಸ್ ಏನಿದೆ ಅದು ನಿಮ್ಮ ಕೈಗೊಂದಿಗೆ ಅಲ್ಲ ಬಾಯಿಗೂ ಕೂಡ ಸಿಗುತ್ತೆ. ಮಟನ್ ನಾನು ಆವಾಗಲೇ ನಾವು ಕುರ್ಮಾದಲ್ಲಿ ಟ್ರೈ ಮಾಡ್ದಲ್ಲ, ಸಿಕ್ಕಾಪಟ್ಟೆ ಟೆಂಡರಿಯಾಗಿ ಕಚ್ಚಿದ್ರೆ ಬಾಯಿಗೆ ನೀಟಾಗಿ ಜ್ಯೂಸಿಯಾಗಿತ್ತು ಚಿ ಮಟನು. ಸೇಮ್ ನಿಮಗೆ ಇದರಲ್ಲೂ ಅಷ್ಟೇ ಮಟನು ಹಾಗೆ ಇರುತ್ತೆ. ರೈಸ್ ಜೊತೆ ಮಟನ್ ಪೀಸ್ ಎತ್ಕೊಂಡು ತಿಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಫ್ಲೇವರ್ ಸಿಗುತ್ತೆ. ಮಜಾ ಮಜಾ ಅನಿಸುತ್ತೆ. ಎಲ್ಲ ನಾಟಿ ಸ್ಟೈಲಲ್ಲಿ ಮಾಡೋದು. ಬಿರಿಯಾನಿ, ಮಟನ್ ಕುರ್ಮಾ, ಆಮೇಲೆ ಈ ಕೈಮಾ ಇವೆಲ್ಲನೂ ಸೌದೆ ಒಲೆಯಲ್ಲಿ ಮಾಡೋವಂಥದ್ದು. ಗ್ಯಾಸ್ ಬಂದು ಕಬಾಬು, ಸಣ್ಣ ಪುಟ್ಟ ಐಟಮ್ಗಳನ್ನ ಗ್ಯಾಸಲ್ಲಿ ಮಾಡ್ತಾರೆ. ಚೆನ್ನಾಗಿದೆ, ರುಚಿ ರುಚಿಯಾಗಿದೆ. ಕೆಲವೊಂದು ಮೈಲ್ಡಾಗಿದೆ ಫ್ಲೇವರು, ಕೆಲವೊಂದು ಸ್ಟ್ರಾಂಗ್ ಆಗಿದೆ. ನಾಟಿ ಸ್ಟೈಲಲ್ಲಿ ಸಿಗುವಂಥ ಊಟ ಸುತ್ತಮುತ್ತ ರಾಜಾಜಿನಗರದಲ್ಲಿ ಸಿಕ್ಕಾಪಟ್ಟೆ ಕಮ್ಮಿ ಈ ಥರ ನಾಟಿ ಸ್ಟೈಲ್ ಊಟಗಳು ಸಿಗುವಂಥದ್ದು. ಚೆನ್ನಾಗಿ ಇಷ್ಟ ಆಗುತ್ತೆ. ತಿನ್ ತಿನ್ ಯಾರು ನಾಟಿ ಸ್ಟೈಲ್ ಬಯಸ್ತಿದ್ರೆ ನೀವು ಇಷ್ಟ ಆಗುತ್ತೆ, ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಬನ್ನಿ. ಸುತ್ತಮುತ್ತ ಬಂದರೆ R T O, Rajajinagar R T O, Rajajinagar post office, police station, E S I, so ಎಲ್ಲದಕ್ಕೂ ಹತ್ರ ಆಗುತ್ತೆ ಇದು. ಲೊಕೇಶನ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬಂದರೆ ಸುತ್ತಮುತ್ತ ಚೆಕ್ ಮಾಡ್ಕೊಂಡು ಬನ್ನಿ, ತಿನ್ನಿ, ಎಂಜಾಯ್ ಮಾಡಿ. ಆಮೇಲೆ buy one get one offer ಇದೆ, ಮುನ್ನೂರ ಅರವತ್ತೈದು ದಿನ ನೀವು ಯಾವಾಗಾದ್ರು ಬನ್ನಿ. ಚಿಕನ್ ಬಿರಿಯಾನಿ, ನಾಟಿಕೋಳಿ chicken biryani, buy one get one free. Bye.